ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಕೂತ್ಕೊಂಡು ನನ್ನ ಥರನೇ ಮಿಮಿಕ್ರಿ ಮಾಡ್ತಾಳೆ ನನ್ನ ಮಗಳು ಕೂತ್ಕೊಂಡು. ಬ್ರೆಜಿಲ್ ನಟ್ ಅಂತ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಾಯ್ತು. ಅದಕ್ಕೋಸ್ಕರ ಜಸ್ಟ್ ಒಂದೇ ಒಂದು ನಿಮಿಷದ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿರೋವಂಥದ್ದು. ಯಾರೆಲ್ಲ ವೀಡಿಯೋ ನೋಡಬೇಕು ಖಂಡಿತವಾಗ್ಲೂ ವೀಡಿಯೋ ನೋಡಿ, ಇದನ್ನು ಆದಷ್ಟು ಶೇರ್ ಮಾಡಿ. ಒಳ್ಳೆ ಇದಿರೋವಂಥದ್ದು ಅಂದರೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದು ಬ್ರೆಜಿಲ್ ನಟ್ ಅಂತ. ಇದು ಬ್ರೆಜಿಲ್ನಲ್ಲಿ ಸಿಗುವಂಥದ್ದಂತೆ. ನಾನು ಮೊನ್ನೆ ನಮ್ಮ ಅಣ್ಣಂಗೂ ತಮ್ಮಂಗೂ ರಾಖಿ ಕಟ್ಟಕ್ಕೆ ಹೋದಾಗ ಇದನ್ನು ನೋಡಿದಾಗ ಸೇಮ್ ಇದು ಹಲಸಿನ ಬೀಜದ್ದು ಥರ ಏನಿರುತ್ತೋ ಸೇಮ್ ಅದೇ ಥರನೇ ಇರುತ್ತೆ ಇದು. ಇದನ್ನು ತಿನ್ನೋದ್ರಿಂದ ಆಗುವಂಥ ಪ್ರಯೋಜನಗಳು ಏನೇನು ಅಂತ ಹೇಳ್ತೀನಿ. ಇದು ಥೈರಾಯಿಡ್ ಕಡಿಮೆ ಮಾಡುತ್ತೆ, ಹಾಗೆ ನಿಮ್ಮ ಶುಗರು ಬಿ ಪಿ ಎಲ್ಲ ಕಂಟ್ರೋಲಲ್ಲಿರುತ್ತೆ, ಹಾಗೆ ನಿಮ್ಮ ವೆಯ್ಟ್ ಲಾಸ್ಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು ಕೆಲವೊಂದು ಕೊಲೆಸ್ಟ್ರಾಲ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಗುಡ್ ಕೊಲೆಸ್ಟ್ರಾಲ್ನ ಕೊಡುತ್ತೆ ಅಂತ ಹೇಳ್ತಾ, ಯಾರಾದರೂ ಇದು ಖಂಡಿತವಾಗ್ಲೂ ತಿನ್ನಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ತೊಗೊಂಡು ತಿನ್ನಿ. ಇದು ಬ್ರೆಜಿಲ್ ನಟ್ ಅಂತ. ಇದು ಕೆ ಜಿ ಬಂದು ಮೂರುವರೆ ಸಾವಿರ ಇದೆ. ಇದು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ನಾನು ತೊಗೊಂಬಂದಿರೋ ಅಂಥದ್ದು ಇದು. ನಾನು ಕೂಡ ಡೈಲಿ ಅಂದರೆ ಇದು ಜಾಸ್ತಿ ಕೂಡ ತಿನ್ನೋಕ್ಕಾಗಲ್ಲ, ಒಂದೊಂದು ಮಾತ್ರನೇ ತಿನ್ನಬೇಕಾಗಿರೋವಂಥದ್ದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಇದು, ಹಾರ್ಟ್ಗೂ ಕೂಡ ತುಂಬಾ ಒಳ್ಳೆಯದು, ಹಾಗೆ ಮಕ್ಕಳು ಬುದ್ಧಿ ಇದಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಯಾರೆಲ್ಲ ತಿನ್ನಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಈ ಥರ ಡ್ರೈ ಫ್ರೂಟ್ಸ್ ಜೊತೆಗೆ ಒಂದೊಂದು ತಿನ್ನಿ. ಒಂದೇ ತಿನ್ನಬೇಕು, ಇಲ್ಲ ಎರಡಾದರೂ ತಿನ್ನಬೇಕು, ಇಲ್ಲ ಜಾಸ್ತಿ ಕೂಡ ಯಾರೂ ತಿನ್ನೋಕ್ಕೆ ಹೋಗಬೇಡಿ. ಇದನ್ನೇ ತಿಂತೀನಿ ಅಂತ ಜಾಸ್ತಿ ತಿಂದರೂ ಕೂಡ ಅತಿ ಆಗಿಬಿಡುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಥೈರಾಯಿಡ್ ಇರೋರಿಗೆ, ಕೊಲೆಸ್ಟ್ರಾಲ್ ಇರೋರಿಗೆ, ಫ್ಯಾಟ್ ಕಡಿಮೆ ಮಾಡೋರಿಗೆ, ಯಾರ್ಯಾರೆಲ್ಲ ಇರ್ತಾರೋ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾನೆ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.